ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಸುಳ್ಳು ವರದಿಯನ್ನು ಕಳಿಸದೆ ರಾಜ್ಯಕ್ಕೆ 100 ಜನ ಆದಲ್ಲಿ 250 ಜನ ಆಗಿದೆ ಅಂತ ಹೇಳಿ ಕಳಿಸಲಿಲ್ಲ. 100 ಜನ ಆದಾಗ 100 ಜನವೇ ಅಂತೇಳಿ ಹೇಳಿ ಕಳಿಸಿದೆ. 10ನೇ ತಾರೀಕಿಗೆ ಮಾಡಬೇಕು ಅಂತೇಳಿ ಹೇಳಿದ್ದ ಕಾರ್ಯಕ್ರಮ 12 ಆಗಿರ್ಬೋದು, 13 ಆಗಿರ್ಬೋದು. ಅಷ್ಟೂ ಕಾರ್ಯಕ್ರಮವನ್ನ ಮಾಡಿದ್ದೇನೆ ನನ್ನ ಎಲ್ಲ ಪದಾಧಿಕಾರಿಗಳ ಸಹಕಾರದಲ್ಲಿ, ಸಹಭಾಗಿತ್ವದಲ್ಲಿ. ಮತ್ತು ನನ್ನಿಂದ ಏನು ತೊಂದರೆ ಆಯಿತು ನನಗೆ ಗೊತ್ತಿಲ್ಲ. ನಾನು ಆಗಲೇ ಹೇಳಿದೆ, ನಾನು ಕಾರ್ಯಕರ್ತರ ಮಧ್ಯೆ ಇದ್ದು ಬೆಳೆದು ಬಂದದ್ದು ಬಿಟ್ಟರೆ ನನಗೆ ಇವತ್ತಿಗೂ ನಾನು ಯಾರೋ ನಾಯಕರೊಟ್ಟಿಗಿದ್ದ ಫೋಟೋವನ್ನು ಹಾಕೊಂಡದ್ದು ಮತ್ತೊಂದು ಇನ್ನೊಂದು ಎಲ್ಲ ಇಲ್ಲ. 11ನೇ ತಾರೀಕಿಗೆ ಶಿಕಾರಿಪುರಕ್ಕೆ ಹೋಗಿದ್ದೆ ನಾನು. ಅಲ್ಲಿ ರಾಜ್ಯಾಧ್ಯಕ್ಷರು ಸಿಕ್ಕಿದ್ರು ನನಗೆ, ಚಂದ ಮಾಡಿ ಮಾತಾಡಿದ್ರು. ಕಡೆ ಗೊತ್ತಾಯ್ತು ಬಹುಶಃ ಚಂದ ಮಾಡಿ ಮಾತಾಡಿದ್ದಕ್ಕೆ ಏನು ಅಂತೇಳಿ. ರಾತ್ರಿ 7:30ಗೆ ನನಗೆ ಫೋನ್ ಬರ್ತದೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬ್ರು, ನಿಮ್ಮನ್ನ ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಬದಲು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಹೌದಾ, ಆಯ್ತು, ಒಳ್ಳೇದು ಅಂತ ಹೇಳಿದೆ. ಅಲ್ಲ, ಶಾಸಕರನ್ನೆಲ್ಲ ಮಾಡೋದಿಲ್ಲ ಆಯ್ತಾ ಅಂತ ಹೇಳಿದ್ರು. ಅಲ್ಲ, ನೀವು ನನ್ನನ್ನು ಕೈ ಬಿಟ್ರ ಮೇಲೆ ಶಾಸಕರನ್ನು ಮಾಡಿದ್ರು, ಮಂತ್ರಿಗಳನ್ನು ಮಾಡಿದ್ರು, ನನ್ ಬಿಟ್ಟಾಯ್ತಲ್ಲ, ಮತ್ತೆ ನನ್ಗದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ ನಾನು. ಎಷ್ಟೊತ್ತಿಗೆ ಯಾವಾಗ ಮಾಡ್ತೀರಿ ಕೇಳಿದೆ. ರಾತ್ರಿ ಆಗ್ಬೋದು ಅಂತೇಳಿ ಹೇಳಿದ್ರು. ಫೋನ್ ಇಡ್ತೇನೆ, ರಾಜೇಶ್ ಕಾವೇರಿ ಆ ದಿವಸ ನಮ್ಮ ಜೊತೆಯಲ್ಲಿದ್ರು. ಹೋಯ್, ಅಧ್ಯಕ್ಷ ಬದಲಾಯ್ತಮ್ಮ, ಹೌದಾ ಮಾರ್ರೆ, ಇಲ್ಲೆಲ್ಲ ಬರ್ತಾ ಇತ್ತಲ್ಲ ವಾಟ್ಸ್ಆ್ಯಪ್ನಲ್ಲಿ ಅಂತ. ಈ ತರ ಡೋಂಗಿ ಯಾಕೆ ಮಾಡಬೇಕು ಅಂತೇಳಿ ನನ್ಗೆ ಗೊತ್ತಿಲ್ಲ. 7:30ಕ್ಕೆ ಫೋನ್ ಮಾಡಿ ನಿಮ್ಮನ್ನು ಬದಲು ಮಾಡ್ತೇನೆ ಅಂತೇಳಿ ಹೇಳಿ 7:25ಕ್ಕೆ ಪೋಸ್ಟ್ ಕಳಿಸ್ತಾರೆ, ಒಂದು ಆರ್ಡರ್ ಬರ್ತದೆ, ತಕ್ಷಣದಿಂದಲೇ ಕುತ್ಯಾರ್ ನವೀನ್ ಶೆಟ್ಟರು ಅಧ್ಯಕ್ಷರಾಗಿದ್ದಾರೆ ಅಂತೇಳಿ ಹೇಳಿ. ಇದೊಂದು ನನ್ಗೆ ಗೊತ್ತಿಲ್ಲ. ನಾನಂದ್ರೆ ಇದನ್ನ ಯಾಕೆ ಮಾತಾಡ್ತೇನೆ ಅಂತೇಳಿ ಹೇಳಿದ್ರೆ, ನನಗೆ ಈ ಅವಕಾಶ ಎಷ್ಟೋ ಜನರಿಗೆ ಗೊತ್ತಿರ್ಬೋದು. ಈಗ ನನಗೆ ಫೋನ್ ಮಾಡಿದವರೆಲ್ಲ ಎಂತ ಹೇಳಿದ್ರು ಅಂತ ಹೇಳಿದ್ರೆ, ನೀನ್ ತೆಗ್ದ್ರಮ್ರ ಹೌದಾ ಅಂತ. ಅಂದ್ರೆ ಆ ವರ್ಡ್ ತುಂಬಾ ಹರ್ಟಿಂಗ್, ಅದು ನಿನ್ನನ್ನ ತೆಗೆದ್ರು ಅಂತ. ತೆಗಿದ್ದಂತೇಳಿ ಹೇಳಿದ್ರೆ ಬೇರೆಯವ್ರು ಎಂತ ಹೇಳಿ ಸರ್ ಅಂತ ಹೇಳಿ, ಬಹುಶಃ ಏನೋ ದುಡ್ಡೆಲ್ಲ ವ್ಯವಹಾರ ಮಾಡಿದ್ದಾನೆ ನಾನು, ಪಕ್ಷದ ಹೆಸರಿನಲ್ಲಿ ಎಲ್ಲ ವಸೂಲಿ ಹೋದ್ನೇನೋ, ಅಥವಾ ಇನ್ಯಾರಿಗೇನೋ. ಈಗ ನಮ್ದಲ್ಲಿ ಕೆಲವರಲ್ಲಿ ಉಂಟಲ್ಲ ಬೇರೆ ಬೇರೆ ಫೋನ್ ಇದು ಅದೆಲ್ಲ ಬರ್ತದಲ್ಲ ಆಡಿಯೋ, ಅದೆಲ್ಲ ಉಂಟೇನೋ, ಅದ್ಯಾವುದೂ ಇಲ್ಲ. ನಾನು ಅಧ್ಯಕ್ಷನಾದ ಮೇಲೆ ಬಹಳಷ್ಟು ಖರ್ಚುಗಳಾಗಿದೆ. ಯಾರ್ಯಾರು ಎಷ್ಟು ಸಹಕಾರ ಕೊಟ್ಟಿದ್ದಾರೆ ಅವರವರಿಗೆ ಗೊತ್ತಿದೆ, ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಕೈಯಿಂದ ತುಂಬಾ ಹಣವನ್ನು ವ್ಯಯ ಮಾಡಿದ್ದೇನೆ. ಎಲ್ಲಿಯೂ ಯಾರ ಹತ್ರ ಬೇಡ್ಲಿಕ್ಕೆ ಹೋಗ್ಲಿಲ್ಲ. ಬೇಡ್ಲಿಕ್ಕೆ ಹೋಗ್ಲಿಲ್ಲ ಮೀನ್ಸ್ ಸಂಗ್ರಹಕ್ಕೆ ಹೋಗ್ಲಿಲ್ಲ, ಅದು ನನಗೆ ಸರಿ ಕಾಣಲಿಲ್ಲ ಅಂತೇಳಿ ಹೇಳಿ. ಇಷ್ಟೆಲ್ಲ ಆದ ಮೇಲೆ ನೋವಾಗಿದೆ. ಆದರೆ ಕುತ್ಯಾರ್ ನವೀನ್ ಶೆಟ್ಟಿಗೆ ಯಾವತ್ತೂ ನಾನು ನನಗೆ ನೋವಾಗಿದೆ ಅಂತ ಹೇಳಿ ನಿಮಗೆ ಆಗಬೇಕು ಅಂತ ಹೇಳಿ ಹಾರೈಸುವವ ನಾನಲ್ಲ. ನನ್ನ ಮನಸ್ಸಿನ ನೋವನ್ನು ಹೇಳ್ಕೊಂಡದಷ್ಟೇ. ಇದಕ್ಕಿಂತ ನಿಷ್ಠೆಯಿಂದ, ಇದಕ್ಕಿಂತ ಹೆಚ್ಚಿನ ಪ್ರಾಮಾಣಿಕತೆಯನ್ನು ತೋರಿಸಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ. ಇಷ್ಟೇ ನನ್ನ ಹತ್ರ ಇದು ಗರಿಷ್ಠ ನನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠೆ. ನನ್ನ ಇದು ಮ್ಯಾಕ್ಸಿಮಮ್ ಲೆವೆಲ್, ಇದು ಪೀಕ್ ಲೆವೆಲ್. ಇದಕ್ಕಿಂತ ಜಾಸ್ತಿ ನಾನು ನಿಷ್ಠೆ ತೋರಿಸ್ಬೇಕು, ಪ್ರಾಮಾಣಿಕತೆ ತೋರಿಸ್ಬೇಕು ಅಂತೇಳಿ ಹೇಳಿದ್ರೆ ಅದು ಆಡಂಬರಕ್ಕಾಗ್ತದೆ, ಅದು ನಾಟಕಕ್ಕೆ ಮಾಡಿದಾಗ ಆಗ್ತದೆ. ಹಾಗಾಗಿ ನನ್ನ ಈ 1.25 ವರ್ಷದಲ್ಲಿ ಬಹುತೇಕ ಗಟ್ಟಿಯಾಗಿ ನಾನು ಅಧ್ಯಕ್ಷ ಅಂತೇಳಿ ಹೇಳಿ ಎದೆ ಉಬ್ಬಿಸಿ ನಡೆದದ್ದು 8 ತಿಂಗಳು ಮಾತ್ರ. ತದನಂತರದ 4-5 ತಿಂಗಳು ಹೀಗೆ ವದಂತಿಗಳಿಗೆ ಕಿವಿ ಕೊಡುವುದರಲ್ಲೇ ನನ್ನ ಕಾಲ ಹರಣ ಆಗಿದೆ. 8 ತಿಂಗಳು ಎದೆ ಉಬ್ಬಿಸಿ ನಾನು ಅಧ್ಯಕ್ಷ ಅಂತ ಹೇಳಿ ಕೆಲಸ ಮಾಡಿದ್ದೇನೆ. ಯಾರ ಮನಸ್ಸಿಗೂ ನೋವು ಮಾಡಲಿಲ್ಲ, ಯಾರಿಗೂ ನಂಜಿನಿಂದ ಮಾತಾಡಲಿಲ್ಲ. ಎಲ್ಲರನ್ನ ಗೌರವದಿಂದ, ಕೆಲಸ ತುಂಬ ಮಾಡಿದವರನ್ನು ಗೌರವದಿಂದ ಕಂಡಿದ್ದೇನೆ, ಕೆಲಸ ಸಹಕಾರ ಕೊಡ್ತಿದ್ದವರನ್ನು ಕೂಡ ಗೌರವದಿಂದಲೇ ಕಂಡಿದ್ದೇನೆ. ಅವರೆಲ್ಲರಿಗೂ ಕೂಡ ನಾನು ತುಂಬ ಅಭಿಮಾನದಿಂದ, ಗೌರವದಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಿಮ್ಮ ಋಣ ನನ್ನ ಮೇಲೆ ಇರ್ತದೆ, ಯಾವತ್ತಿಗೂ ಇರ್ತದೆ. ಏನೂ ಇಲ್ಲದೆ ಪ್ರೀತಿ ತೋರಿಸಿದವರು ನೀವು. ತುಂಬ ಜನ ನನಗೆ ಫೋನ್ ಮಾಡಿದರು, ಕೆಲವರು ಹತ್ತರು, ಗೊತ್ತಿಲ್ಲ ನನಗೆ ಯಾಕಂತೇಳಿ ಹೇಳಿ. ತುಂಬ ಜನ ಹತ್ತಿದ್ದಾರೆ ನನಗೆ. ನಾನು ಅಳ್ಲಿಲ್ಲ. ಅಂದರೆ ನಾನು ಯಾವತ್ತೂ ಡೌನ್ ಆಗಲೇ ಇಲ್ಲ. ತುಂಬ ಖುಷಿಯಾಗಿದೆ ಅಭಿಮಾನಕ್ಕೆ. ನನ್ಗೆ ಗೊತ್ತಿಲ್ಲ ಅವ್ರು ಯಾಕಷ್ಟು, ನಾನು ಯಾಕೆ ಅಷ್ಟು ಆತ್ಮೀಯರಾದೆ ಅವ್ರಿಗೆ ಅಂತೇಳಿ ಹೇಳಿ ನನ್ಗೆ ಗೊತ್ತಿಲ್ಲ. ಬಹುಶಃ ವ್ಯಕ್ತಿಗಳ ಗುಣನಡತೆಗಳನ್ನ ಅರಿತುಕೊಂಡಾಗ ಮಾತ್ರ ನಾವು ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದು ಆಗಿದೆ ಅಂತೇಳಿ ಹೇಳಿ ನಾನು ನಂಬಿದ್ದೇನೆ ಹೊರತು ಸುಮ್ಮನೆ ಅವರು ನನ್ನನ್ನು ಖುಷಿಪಡಿಸ್ಲಿಕ್ಕೆ ಬೇಸರ ಮಾಡ್ಕೊಂಡರಂತ ನನ್ಗೆ ಅನಿಸ್ಲಿಲ್ಲ. ಮೊನ್ನೆ ಒಬ್ರು ಹೇಳಿದ್ರು ನನಗೆ, ನನ್ನ ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ನಿಮಗೆ ದೇವ್ರ ಕಾಂತ ಅಂತೇಳಿ ಹೇಳಿದ್ರು. ಅವರಿಗೆ ಭಗವಂತ ಒಳ್ಳೇದು ಮಾಡಬೇಕು ಅಂತೇಳಿ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರೇ ಮತ್ತೊಂದು ಮಾತನ್ನ ಹೇಳಿದ್ರು, ನಾನು ನಿಮ್ಗೆ ಪಕ್ಷಕ್ಕೆ ಹಣ ಕೊಡ್ಲಿಲ್ಲ, ನೀವು ಯಾರತ್ರ ಹಣವನ್ನ ವಸೂಲಿ ಮಾಡ್ತಾ ಇದ್ದೀರೇನೋ, ಅದಕ್ಕಾಗಿ ನೀವು ಅವ್ರ ಬಗ್ಗೆ ಫೇವರ್ ಇದ್ದೀರಿ ಅಂತೇಳಿ ಹೇಳುವಂತ ಮಾತನ್ನ ಹೇಳಿದ್ರು. ಅದು ಯಾವುದು ನಾನು ಮಾಡಲಿಲ್ಲ, ಅದಕ್ಕೆ ಸ್ಪಷ್ಟನೆ ಕೊಡಬೇಕಾದಂತ ಅವಶ್ಯಕತೆ ಕೂಡ ನನಗಿಲ್ಲ. ನಾನು ಏನು ಅಂತೇಳಿ ಹೇಳಿ ನನಗಿಂತ ಜಾಸ್ತಿ ಇನ್ನೊಬ್ರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾನು ನಾನೇ, ನಾನು ಹೀಗೆ ಇರ್ತೇನೆ. ರಾಜಕಾರಣ ಬಿಟ್ಟು ದೊಡ್ಡ ಪ್ರಪಂಚ, ದೊಡ್ಡ ಜಗತ್ತು ನನಗಿದೆ. ಅಲ್ಲಿ ಹೇಗೆ ಬೆರಿಬೇಕು, ಹೇಗೆ ಇರಬೇಕು ಅನ್ನೋದು ನನಗೆ ಗೊತ್ತಿದೆ. ಈ ಸ್ಥಾನಕ್ಕೆ ನನ್ನನ್ನು ಬಿಜೆಪಿ ತಂದದ್ದಕ್ಕೆ ನಾನು ಋಣಿಯಾಗಿದ್ದೇನೆ. ತುಂಬ ನನಗೆ ಅವಕಾಶ ಕೊಟ್ಟಿದೆ. ನನ್ನ ಗೌರವಕ್ಕೆ ಇವತ್ತು ಕುಂದಾಪುರದಲ್ಲಿ ಮೊನ್ನೆ ಒಂದು ನಾನು ನನ್ನ ಫ್ರೆಂಡ್ ರಾಜೇಶ್ ಹತ್ರ ಹೇಳ್ತಾ ಇದ್ದೆ, ಕಾರ್ನಲ್ಲಿ ಬರುವಾಗ ಪೋಸ್ಟ್ ಮ್ಯಾನ್ ಫೋನ್ ಬಂತು, ಕಿಶೋರ್ ಕುಮಾರ್ ಬೊಟ್ಯಾಡಿ ಅಂತೇಳಿ ಹೇಳಿ ಒಂದು ಕಾಗದ ಬಂದಿದೆ, ನಮ್ಮ ಮನೆ ಬಂದಿದೆ. ಅದು ಎಲ್ಲಿಂದ ಬಂದದ್ದು? ಅದು ಕಿಶೋರ್ ಕುಮಾರ್ ಕುಂದಾಪುರ ಅಂತೇಳಿ, ಬೊಟ್ಯಾಡಿ ಅಂತೇಳಿ ಹೇಳಿ ಕಡೆ ಕುಂದಾಪುರ ಅಂತೇಳಿ ಹೇಳಿ ಉಂಟು. ಅವ್ರಿಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಗೊತ್ತಿಲ್ಲ, ಅಷ್ಟೇ ಇದ್ದದ್ದು. ನಮ್ಮ ಮನೆ ಕಾಗದ ಬಂದಿದೆ. ನಾನು ಹೇಳಿದೆ, ಆ ಮಟ್ಟಕ್ಕೆ ನಾನು ಇವತ್ತು ನನ್ನ ವೈಯಕ್ತಿಕ ನೆಲೆಯಲ್ಲಿ ಇದ್ದೇನೆ, ಖುಷಿ ಇದೆ. ಒಂದು ವಿನಂತಿ, ನಿರ್ಗಮನ ಅಧ್ಯಕ್ಷರಿಗೆ ಅಭಿನಂದನೆ ಮಾಡುವಂಥದ್ದು ಎಲ್ಲ ಇದೆ, ಅದು ಯಾವುದು ಬೇಡ, ನಾನು ಅದನ್ನು ಸ್ವೀಕಾರ ಮಾಡೋದಿಲ್ಲ ಇಲ್ಲಿ ಅಂತೇಳಿ ಹೇಳಿ ಅಲ್ಲ. ನನ್ನ ಬದುಕಿನಲ್ಲಿ ನನ್ನೊಂದು ಸಿದ್ಧಾಂತ ಇದೆ, ನಾನು ಯಾವತ್ತೂ ಸನ್ಮಾನವನ್ನು ಸ್ವೀಕರಿಸಬಾರದು ಅಂತೇಳಿ ಹೇಳುವಂಥದ್ದು ನನ್ನ ವೈಯಕ್ತಿಕ ನಿಲುವು. ಅದು ಯಾರನ್ನೋ ಖುಷಿ ಪಡಿಸ್ಬೇಕು ಅಂತೇಳಿ ಹೇಳಿ ಆ ನಿಲುವನ್ನು ಸಡಿಲಿಸ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ. ನನಗೆ ಬೇಸರ ಆಗುವುದಾದ್ರೆ ನಾನು ಅದನ್ನು ಮಾಡ್ಕೊಳ್ಳೋದಿಲ್ಲ, ಅದು ಯಾವುದು ಬೇಡ. ಮತ್ತೆ ಅಧಿಕಾರ ಹಸ್ತಾಂತರವೂ ಕೂಡ ಇಲ್ಲಿ ಇಲ್ಲ. ಅಧಿಕಾರ ಈಗಾಗಲೇ ಇದು ಹಸ್ತಾಂತರ ಅಲ್ಲ, ಅಧಿಕಾರವನ್ನ ಕಸ್ಕೊಂಡದ್ದು. ಹಾಗಾಗಿ ನನ್ನ ಹತ್ರ ಅಧಿಕಾರ ಇಲ್ಲದೆ ಇರುವಾಗ ನಾನು ಹಸ್ತಾಂತರ ಮಾಡಿದ್ರೆ ಅದು ತಪ್ಪು ಸಂದೇಶ ಹೋಗ್ತದೆ. ಹಾಗಾಗಿ ಅಧಿಕಾರವನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಅವರು ಹಸ್ತಾಂತರವನ್ನ ಮಾಡ್ತಾರೆ. ನಾನು ಅಧಿಕಾರವನ್ನು ಹಸ್ತಾಂತರ ಮಾಡೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.